ಉಳ್ಳಾಗಡ್ಡಿ ಕಿತ್ತಕತ್ತೀನಿ.
ಉಳ್ಳಾಗಡ್ಡಿ ಕಿತ್ತಕತ್ತಿದ್ಯಾ? ಹ್ಞೂ ಹ್ಞೂ ಅಂದ್ರೆ ಮಗಳು ಹೊಲಕ್ಕೆ ಬಂದು ಹೊಲ್ದಾಗ ಉಳ್ಳಾಗಡ್ಡಿ ಕಿತ್ತಕತ್ತೀರಿ ಆ ಮುತ್ತೆ?
ಹ್ಞೂ.
ನಿನ್ನ ಹೆಸ್ರು ಏನು ಮುತ್ತೆ?
ನನ್ನ ಹೆಸರು ಹನುಮಂತ.
ಹ್ಞೂ, ನಿನ್ನ ಮಕ್ಳು ಎಷ್ಟು ಮುತ್ತೆ?
ನಾಲ್ಕು.
ಎಲ್ಲರದು ಲಗ್ನ ಮುಹೂರ್ತ ಮಾಡಿರಿ?
ಎಲ್ಲ ಆಗ್ಯಾವ.
ನೀ ಎಷ್ಟು ಮಂದಿ ಮಾಡ್ಕೊಂಡಿ ಮುತ್ತೆ?
ನಾ ನೂರ ಒಂದು ಮಂದಿ.
ನೂರ ಒಂದು ಮಂದಿ ಮಾಡಿ ಎಲ್ಲೆಲ್ಲಿ ಇಟ್ಟಿ ಮುತ್ತೆ?
ಅಲ್ಲೊಂದು ಇಲ್ಲೊಂದು ರಗಡ್ತಾರೆ ಅದಾವ.
ಅಲ್ಲೊಂದು ಇಲ್ಲೊಂದು ಅದಾವ. ಮಕ್ಕಳು ಮೊಮ್ಮಕ್ಕಳು ಮುತ್ತೆ?
ಅವು ಸಾಕಷ್ಟು ಅದಾವ.
ಹ್ಞೂ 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 ಅಂದ್ರೆ ಊರು ತುಂಬ ಜಗತ್ತೇ ತುಂಬ ನಿಂದಾಗೈತೆ ಬಳಗಂದಂಗೆ ಆತ್ ಮುತ್ತೆ.
ಹ್ಞೂ ಹ್ಞೂ ಹ್ಞೂ.
ಒಟ್ಟು ಎಲ್ಲಿದ್ರು ನಿನ್ನ ಮಕ್ಕಳು ಮೊಮ್ಮಕ್ಕಳು ಅಂತ ತಿಳ್ಕೊಂಬಿಟ್ರಿ ಮುತ್ತೆ.
ಹಾಂ.
ದೊಡ್ಡ ಗುಣ ರೀ ನಿಮ್ಮದು. ನಮಸ್ಕಾರ ಮಾಡಿಬಿಡ್ರಿ ಮುತ್ತೆ.
ಹಾಂ, ನಮಸ್ಕಾರ.
ಈ ಕಡೆ ಹೊಳ್ರಿ ಮುತ್ತೆ. ಅಪ್ಪಿ ಎಲ್ಲಿದಾವ ಕೋಳಿ? ಎಲ್ಲಿದಾವು? ಹಿಡ್ಕೊ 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 ಮಾ ಶ್ರೀ ಹಿಡ್ಕೊ ಕೋಳಿ ಹಿಡ್ಕೊ ಅಪ್ಪಾಜಿ, ಹಿಡ್ಕೊ ಕೋಳಿ ಹಿಡ್ಕ. ಎಲ್ಲಿದಾವ ಕೋಳಿ? ಎಲ್ಲಿದಾವ ಮುತ್ತೇನ್ ತಾಲೂಕೇನು?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my village vlog ಅಂತ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಇದು ವಿಡಿಯೋ ಕ್ಲಿಪ್ಪಿಂಗ್ಸ ಊರಿಂದ ಅವ್ವ ಮಾಡಿ ಕಳ್ಸಿದಾಳ್ರಿ. ಸೊ ಹಾಗಾಗಿ ಬರ್ರಿ, ನಮ್ಮ ಊರ ಕಡೆ ಎಲ್ಲ ವಿಡಿಯೋ ನಿಮಗೂ ಎಲ್ಲರಿಗೂ ಕೂಡ ನೋಡೋಕೆ ಭಾಳಷ್ಟು ಖುಷಿ ಆಗ್ತದೆ. ಇವಾಗಂತೂ ತಂಗಿನೂ ಕೂಡ ತಂಗಿ ಚಾನಲ್ದೊಳಗೆ ಸಾಕಷ್ಟು ಊರ ಕಡೆಲ್ದು ವಿಡಿಯೋಗಳು ಹಾಕಕತ್ತಿದ್ದಾಳೆ. ಇವಾಗ ಡಿಲಿವರಿಗೆ ಅಂತೇಳಿ ತಂಗಿ ಬಂದಿದ್ದಾಳೆ. ಅಲ್ಲಿನೂ ಕೂಡ ನೀವು ನನ್ನ ಫ್ಯಾಮಿಲಿನ ನೋಡಿ ಭಾಳಷ್ಟು ಖುಷಿ ಪಡ್ತೀರಿ. ಯಾರೆಲ್ಲ ನಮ್ಮ ತಂಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಿದ್ಧಾರ್ಥ ಫ್ಯಾಮಿಲಿ ಅಂತೇಳಿ ಪ್ಲೀಸ ನೋಡಿ ಸಪೋರ್ಟ್ ಮಾಡಿರಿ. ಆ ಚಾನಲ್ದೊಳಗೆ ನಮ್ಮ ಊರ ಕಡೆ ಎಲ್ಲ ವಾತಾವರಣದ ವಿಡಿಯೋಗಳು ಬರ್ತಾವ. ಇವಾಗ ನೋಡ್ರಿ, ಇವ್ರು ಎಲ್ಲಿ ಕುಂತಿದಾರಪ್ಪ ಅಂತಂದ್ರೆ ಮುರಾಳ್ ಅಂತ ಹೇಳ್ರಿ ಫ್ರೆಂಡ್ಸ. ನಮ್ಮೂರಿಂದ ಮುರಾಳಕ್ಕೆ ಬಂದು ಮತ್ತು ಮುರಾಳಿಂದ ಆ ಕಡೆ ನೆರ್ಬೆಂಚಿಗೆ ಹೋಗ್ಬೇಕು. ಆಲ್ಮೋಸ್ಟ್ ಅಲ್ಲಿ ನೆರ್ಬೆಂಚಿ ಅಂದರೆ ಎಲ್ಲರಿಗೂ ಗೊತ್ತಿರುತ್ತಂತ ಅನ್ಕೋತೀನಿ. ಯಾರಾದರೂ ಹೊಸಬ್ರಿದ್ರೆ ಹೇಳ್ತೀನಿ, ನೆರ್ಬೆಂಚಿ ನಮ್ಮ ಅಕ್ಕನ ಊರು ರೀ. ನಾಲ್ತಳಿಂದ ಭಾಳ ದೂರ ಏನು ಆಗಂಗಿಲ್ಲ, ಒಂದು ಅರ್ಧ ಪೌಣ ತಾಸ್ನಾಗ ಹೋಗ್ಬಿಡ್ಬೋದು, ಅಷ್ಟೇ ಜರ್ನಿ ಐತಿ. ಕೈಯನ್ ಗಾಡಿ ಇತ್ತಂದಂತೂ ಒಂದು ಇಪ್ಪತ್ತು ನಿಮಿಷದೊಳಗೆ ಹೋಗ್ಬಿಡ್ಬೋದು ನೋಡ್ರಿ. ಇಲ್ಲಿ ಮುರಾಳಕ್ಕೆ ಬಂದು ನಿಂತು ಮತ್ತು ಇಲ್ಲಿಂದ ಹಳ್ಳೆ ಹೋಗಕ್ಕೆ ಒಂದು ಬಸ್ ಬರ್ತದೆ ರೀ. ಬಟ್ ದಾರಿ ಸಮೀಪಿದ್ರೂ ಬಸ್ಗಳು ಟೈಮ್ ಸರಿ ಒಮ್ಮೊಮ್ಮೆ ಬರಂಗಿಲ್ಲ. ಹಾಗಾಗಿ ಇಲ್ಲೆಲ್ಲರೂ ಕೂಡ ಕುಂತಿರ್ತಾರೆ ನೋಡ್ರಿ. ಆಲೂರು, ಕೋಳೂರು ಈ ಥರ ಎಲ್ಲ ಹೋಗೋರು ಕುಂತಿರ್ತಾರೆ. ಸೊ ತಂಗಿನೂ ಕೂಡ ಹೊರಟಿದ್ದಾಳೆ ನೋಡ್ರಿ.
ಊರವ್ವ?
ಯವ್ವ, ನಾ ಇದೇ ಊರವ್ರ.
ಸುಮ್ಮ ಮಾತಾಡಕ್ ಬಂದು ಕೂತೀರಿ ಇಲ್ಲಿ?
ಚೀಟಿ ಮಾಡಕ್ ಬಂದೀನಿ ಇಲ್ಲಿ. ಅವು ಅದ್ರದ್ದು ಆಗಲೇ.
ಹ್ಞೂ ಹೌದು, ಹೋಗಾಗ ಹೋದ್ರಿದ್ರಲ್ಲ.
ಕೇಳಲಿಲ್ಲ.
ಹಾಂ ಹಾಂ.
ಅದಕ್ಕೆ ಹೊಳ್ಳಿ ಅದು ಬಂದ್ ಆಗ್ಯದ ಅಂದ್ರು, ಹೊಳ್ಳಿ ಬಂದೆ. ಹೊಳ್ಳಿ ಬಂದ ಅದಕ್ಕೆ ಹೇಳ್ದಲ್ಲ, ಯಾಕಯ್ಯ ಒಂದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹಿಂಗ ಅಂದಳಲ್ಲ, ಅದ್ರ ಸಲ ಇಲ್ಲಿ ಮಾತಾಡ್ಕೊತ ಕುಂತೆ.
ಹ್ಞೂ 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 ಹ್ಞೂ.
ಮತ್ತೆ ಹೋಗೋದು ಬರೋದು ಹೊಳ್ಳಳ್ಳಿ.
ಹೌದಾ?
ಅದಕ್ಕೆ ಇಲ್ಲಿ ಅವ್ರಿಗೂ ಮಾತಾಡ್ಕೊತ
ಏ ಏ ಶ್ರೀ, ಕರ್ಕೊಂಬ ಅಪ್ಪಿ, ಈ ಕಡೆ ಕರ್ಕೊಂಬ ಅಪ್ಪಿ. ಅವನ್ನ ಸಾಕಾಗೈತಿ ಬಯ್ಯಪ್ಪ ಅವ್ನ ಸಲಾಗ ಹಿಡ್ದು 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 ಹಿಡ್ದು.
ಹೊಳ್ಳಿ ಬರೋದು.
ಬೌ ಬೌ, ಆ ಕೋಳಿ ಒಂದು ನೋಡ್ಬಿಟ್ಟಾನ ಈಗವ. ಹ್ಞೂ, ಬೌ ಎಲ್ಲದಾವು? ಹಾಂ ಮೆರ್ಬೆಂತ. ಏ ಬಾ ಬಾ ಬಾ, ತೊಂಬ ಚೀಲ ತೊಂಬ. ನಾವು ಬಂದಿದ್ವಿ ನೋಡ್ರಿ ಸುಜಾತಾರ್ ಕೂಡ, ಈಗ ಮನೆಗೆ ಹೊಂಟೀವಿ. ಅದೇ ಉಳ್ಳಾಗಡ್ಡಿ ಕಿತ್ತದ ಕಿತ್ತಿದ್ರೆ ಇಷ್ಟು ಚಂದ ರೀ. ಹತ್ತು ಮಾರಿಗೊಂದು ಹತ್ತು ಮಾರಿಗೊಂದು. ಇಲ್ಲಿ ಏನಪ್ಪ ಅಂದ್ರೆ ಗಿಡಗಳು ಹಚ್ಚಾರ ನೋಡ್ರಿ ಎರಡೂ ಸೈಡ್ ರೀ. ಇದು ಈ ಸೈಡ್ ರೀ, ಹಿಂಗೆ ನೋಡ್ರಿ ರೋಡಿಗೆ ಬರ್ತೀವಿ. ಇದು ಈ ಸೈಡ್ ಇಷ್ಟು ಚಂದ ನಾಟ್ಯಾವ ನೋಡ್ರಿ ಬೇವಿನ ಗಿಡ. ಈ ಕಡೆನೂ ಜೋಳದ ಹೊಲ ರೀ, ಈ ಕಡೆನೂ ಜೋಳದ ಹೊಲ. ಹಳ್ಳಿ ಊರಾಗ ಬಂದ್ರೆ ಒಕ್ಕಲಿಗೇರ್ದು ಗಿಡಗಳು, ಹೊಲಗಳು, ಕಾಯಿ ಕಸರು ಏನಾರ ಒಂದು ಸಿಗ್ತಿರ್ತೈತ್ರಿ, ಒಂದು ಹಾಕಿರ್ತೈತಿ. ಹೊಂಟಾರ ನೋಡ್ರಿ ಭಾಗ್ಯ ಸೃಷ್ಟಿ. ಮುತ್ಯಾನ ಇಲ್ಲಿಗೆ ಕರ್ಕೊಂಬಂದೀವಿ ರೀ. ಸುಚ್ಚಕ್ನು ಹೊಂಟಾಳ ನೋಡ್ರಿ. ಸರು ಇಲ್ಲಿ ಬರಾಕತ್ತಾಳ ನೋಡ್ರಿ. ನಡ್ಕೊಂತ ಹೊಂಟೀವಿ. ಅಲ್ಲೊಂದು ಕೆಬ್ಬಿನ ಟ್ಯಾಕ್ಟ್ರಿ ಬಂತು ನೋಡ್ರಿ. ಅದಕ್ಕೆ ನಮ್ಮ ಸವಿತಾ ಹಳ್ಳಿ ಊರು ಚಂದ ಅಂತಾಳ್ರಿ. ಹಳ್ಳಿ ಊರು ನಾವೊಂದು ಮಾತು ಹೇಳ್ತೇನೆ ರೀ, ಹಳ್ಳಿ ಊರು ಊಟ ಚಂದ, ಪ್ಯಾಟಿ ಊರು ನೋಟ ಚಂದ. ನೋಟ್ ಎದಕ್ಕೆ ಬಂತ್ರಿ? ಬರೇ ನೋಡೋದ ಮಾ ನೋಟನ ಉಡೋದ ತೊಡೋದ ಮಾಡಿದ್ರೆ ಹೊಟ್ಟಿಗೆ ಕಾಯಿ ಕಸರು ತಪ್ಪಲ. ಇದು ನೋಡ್ರಿ ಆ ಬಾ ಟ್ಯಾಟ್ರಿ ಟ್ಯಾಟ್ರಿ ಟ್ಯಾಟರಿ ಟ್ಯಾಟರಿ ಕಬ್ಬಿನ ನೋಡ್ರಿ. ಇದು ಟ್ಯಾಟರಿ ಟ್ಯಾಟರಿ ಮುಂದೆ ಹಿಡಿಲಿಲ್ಲೋ ಟ್ಯಾಟರಿನ. ಹಾಂ, ಇವೆಲ್ಲ ಎರಗಲ್ ಫ್ಯಾಕ್ಟ್ರಿಗೆ ಹೋಕ್ಕವ್ ನೋಡ್ರಿ ಇವು. ಅಯ್ಯಪ್ಪ ಶಿವನೇ. ಏ ಅಲ್ಲಾಳವಿ
ಹಾಂ, ಇಲ್ಲಿಗೆ ಆತ ಅಲ್ಲಿ ಆ ಕಡೆಯಿಂದ ಬಂದಿರಲ್ಲ ಆತು
ನೋಡ್ರಿ, ಇದು ಮೆಣಸಿನ್ಕಾಯಿ ಹಿಂಗದ ಸುಜಾತರ ಹೊಲ್ದಾಗ.
ಹ್ಞೂ.
ಹ್ಞೂ
ಮಮ್ಮಿಯವ್ರ ಆ ಕಡೆ ತಗೊಂಡಾರ.
ಹ್ಮ್ ಹ್ಮ್
ನಾವ್ ಕರೆಕ್ಟ್ ಬಂದೀವಿ, ನೀ ನಿನ್ ಲೈನ್ ನೀ ಹೋಗ್, ನಾವ್ ಅದನ್ನ ತಗೊಂಡಿಲ್ಲ.
ಈ ಮೆಣಸಿನ್ಲಿಂತ ಆ ಮೆಣಸಿನ್ಕಾಯಿ.
ನಾ ಈ ಗಿಡ ಅದಾವ, ಈ ಗಿಡ ತೋರ್ಸ್ಕೊಂಡಿನಿ.
ಹ್ಮ್.
ಇದು ಮೆಣಸಿನ ಗಿಡ ನೋಡ್ರಿ.
ಮತ್ತ ನಾವು ಈಗ ಬಿದ್ದೆ ಅಲ್ಲ ನೀನು.
ಇದು
ಹ್ಞೂ.
ಇಲ್ಲಿ ಹಿಡ್ದು ಅಲ್ಲಿ ತನಕ ತಗೊಂಡ್.
ಹಕ್ಕರಿಕಿ ಪಲ್ಯ ನೋಡ್ರಿ. ಇದು
ಹ್ಮ್.
ಹಾ, ಆ ಕಡೆ ತಗೊಂಡ್.
ಹಕ್ಕರಿಕಿ ಹೆಸರಾಣಿ ಎಲ್ಲೈತ ಗೊಳಗೊಳಕಿ ಅಪ್ಪ ಅಂಬರೀಷನ ಪದಿಯಾಗ ಅಂತ ಸಣ್ಣರಿದ್ದಾಗ ಪದ ಆಡ್ತಿದ್ದೀವಿ ನೋಡ್ರಿ ನಾವು.
ಹಾ.
ಇದು ಹಕ್ಕರ್ಕಿ ಹೂವು ನೋಡ್ರಿ, ಹಕ್ಕರ್ಕಿದು. ಇದು ಮುಂದೆ ತೋರಿಸ್ತೀನಿ ರೀ. ಒಕ್ಕಲಿಗರ ಬಾಳೆ ಎಲ್ಲ ರೀ. ಇದು ಏನಂದ್ರಿ ಹಿಟ್ಗಾಣಿ ನೋಡ್ರಿ ಇದು. ನಾವು ನಮ್ಮ ಊರಾಗ ನಮ್ಮ ತವ್ರ ಮನ್ಯಾಗ ಇದ್ದಾಗ ಗೋದ್ಯಾಗ ಭಾಳ ರೀ ಇದು. ಇದು ಇಟ್ಗಾಣಿ ಕಸ ಅಂತ ಗೋದ್ಯಾಗ ಗೋಧಿ ಹುಲಿಗೆ ರವದಿ ದೊಂಟಿಗೆ ತಗಲು ಹಾಕ್ಕೊಂಡು ಕುಂದಿರ್ತೈತ್ರಿ ಇದು.
ಇದು ಎಲ್ಲಿ ತೂತು ಬಿಡ್ಲಾರ್ದಪ್ಪ.
ಇದು ಭಾಳ ಚಂದ ರೀ ಇದು.
ನಾನು ಊರಾಗ ಎಲ್ಲಿ ಮಾಡ್ತೀನಿ ದೋಸೆ.
ಇದು ಇದು ನೋಡ್ರಿ ಹಂಗೆ ಕಲ್ಸಂಗೆ ಕಲ್ಸ್ಯಾರ. ಇದು ಮೂಲಂಗಿ ರೀ. ಮೂಲಂಗಿ ದೊಡ್ಡದಾಗೈತ್ರಿ, ಸೊಗ ಸುಗಲ್ಲಿ ಆಗಿರ್ಬೇಕು. ಅದೇನು ತಿನ್ನಕ್ಕೆ ಬರೋದಿಲ್ಲ ಈಗ ನೋಡ್ರಿ. ಗಡ್ಡೆ ಹಂಗೈತಿ ಒಳಗೆ ಕಾಣಿಸುತ್ತೆ ನೋಡ್ರಿ ಇಲ್ಲಿ. ನಿಮಗೆ ರೀ ಕಾಣಿಸುತ್ತೆ ಒಳಗೆ ಗಡ್ಡೆ, ತಡಿ ತೋರಿಸ್ತೀನಿ. ಇಲ್ಲಿ ಐತೆ ನೋಡ್ರಿ ಎದ್ದಿದ್ರ ಗಡ್ಡಿ, ಮೂಲಂಗಿ ಗಡ್ಡಿ. ಇಲ್ಲಿ ಒಣ ಐತಿ ಮೂಲಂಗಿ ಗಡ್ಡಿ ಕಾಣಿಸುತ್ತೆ ನೋಡ್ರಿ ಇಲ್ಲಿ. ಹ್ಞೂ
ಇದು ಒಂದ.
ಮೆಣಸಿನ ಸಾಲು ನೋಡ್ರಿ ಇದು. ಜೋಳ ರೀ ಇದು, ಉಳ್ಳಾಗಡ್ಡಿ ರೀ ಇದು, ಹಕ್ಕರಿಕಿ ರೀ. ಒಕ್ಕಲಿಗರು ಬಾಳ್ಯಾವ್ರಿ ನೋಡ್ರಿ. ಕಿತ್ತಿದ್ರ ಹಿಂಗೆ ಗಡ್ಡೆ ಐತಿ ನೋಡ್ರಿ ಒಳಗೆ. ಹ್ಞೂ ಹೊಲ್ದಾಗ ರೀ. ಇದಕ್ಕೆ ಯಾರು ಬಣ್ಣ ಹಚ್ಚಾರ್ಯ, ಇದಕ್ಕೆ ಯಾರು ನೀರು ಹಾಕ್ಯಾರ್ಯ? ಹಾಂ ನೋಡ್ರಿ ಹಿಂಗತಿ ಗಡ್ಡೆ ಐತಿ ನೋಡ್ರಿ ಹೊಲ್ದಾಗ. ಈಗ ರೀ ಉಳ್ಳಾಗಡ್ಡಿ ಕಿತ್ತಿ ತೋರಿಸಲ್ರಿ ನಿಮ್ಗೆ. ಇಲ್ಲೆಲ್ಲ ನಮ್ಮ ಒಕ್ಕಲಿಗರ ಮಂದಿಗೆಲ್ಲ ಗೊತ್ತಿರ್ತ್ರಿ ಇದೀಗ ರೀ. ಹಿಂಗದಾವ ನೋಡ್ರಿ. ನೋಡ್ರಿ ಹಿಂಗತಿ ಇಳ್ದಿಲ್ರಿ, ಮಳಿನ ಇಲ್ಲ, ಗಡ್ಡಿ ಚಂದಾಗ ಇಳ್ದಿಲ್ಲ. ನಮ್ಮ ಸುಜಾತರದು ಮಳೆ ಆಗಿತ್ತಂದ್ರೆ ನೋಡ್ರಿ, ಇದೇನು ಸಣ್ಣ ಪುಟ್ಟ ಬೆಳೆ ಅಲ್ಲ ನೋಡ್ರಿ. ಇದು ಕಿತ್ತು ನೋಡ್ರಿ ಈಗ. ಈಗ ರೀ ಗಡ್ಡಿ ಮಳೆ ಆಗಿತ್ತಂದ್ರೆ ರೀ ಚಲೋ ಹೊಲ್ಗುಳ್ರಿ. ಭೂಮಿ ಹಂಗೈತೆ ನೋಡ್ರಿ, ಕರೋಗ ನೀರ್ಲು ಗುಳುಗಾಗೈತ್ರಿ ಆ ಭೂಮಿ. ಏನು ಮಳೆ ಆಗಿತ್ತಂದ್ರೆ ಇವ್ರ ಮುಂದೆ ಯಾರೂ ಇದ್ದಿಲ್ಲ ರೀ. ಅದ್ರಾಗ ಕೂಡಿಸಿ ನಾ ಹೇಳಿದ್ನಲ್ರಿ ಇಲ್ಲೇ ಕತ್ಗುರ್ಕನ್ ಹುಳ ಅಂತೇಳಿ. ಹಿಂಗೆ ಇಲ್ಲೊಂದು ಐತೆ ನೋಡ್ರಿ, ಹೆಂಗೆ ಹೊಂಟೈತೆ ನೋಡ್ರಿ. ಅದಕ್ಕೆ ಯಾರು ಇದನ್ನು ಮಾಡೀವ್ರಿ ಏನು? ಇದು ಇದು ಕತ್ಗುರ್ಕ ನೋಡ್ರಿ. ಇದು ಎಷ್ಟು ಚಂದ ಐತೆ ನೋಡ್ರಿ ಇದು ಕತ್ಗುರ್ಕನ್ ಹುಳ.
ಏನು ಚೀಲ ತೊಂದ್ರೆ ಕಲಕಿ ಕಲಕಿ ಮತ್ತು ಈ ಆ ಕಡೆ ಹೋಗ್ಬೇಕು ಬಿಡು, ಹೊಳ್ಳಿ ಬರ್ಬೇಕು.
ಈಗ ಹೋಗೋಣ ಮುತ್ತಿಂದ ಹೋಗಂತ.
ಅದು ತುಂಬಿರೋದು ಈ ಚೀಲ.
ಏ ಸೃಷ್ಟ್ಯಾಕ, ನೀವು ನುಂಬ ಮುಟ್ಟಿನ ಒಂದ್ ಚೀಲ ತಗೊಂಬರ್ರಿ. ನುಂಬ ಮುಟ್ಟಿನ ಒಂದ್ ಚೀಲ.
ಚೀ ಚೀಲ ಅಂತ ಚೀಲ. ಹಾಂ, ಈಗ ಒಳ್ಳೆ ಅವ್ರು ಮುಟ್ಟಿಸಿ ನಿಮ್ಗೆ ಇದ್ರಿಗೆ ಬರ್ಬೇಕನ ಈಗ ಅವರು?
ಇಲ್ಲ, ಅವ್ರು ಮುಟ್ಟಿಸಿ ಊಟ ಮಾಡ್ತಾರಂತಾರು, ಚೀಲ ತೊಂಬ ಅಂತೀನಿ.
ಹಾಂ ಹ್ಞೂ ಹ್ಞೂ ಮತ್ತು ನೀವು ನಡ್ರಿ ಆ ಕಡೆ.
ಹ್ಞೂ,
ಹ್ಞೂ ಮುತ್ತೆ ಎಲ್ಲಿ ತನ ಹೋಕ್ಕಿ ನೀನು?
ಇಲ್ಲಿ ಗಿಡಕ್ಕೆ ಇಲ್ಲ ಐತಲ್ಲ,
ಯಾವ ಗಿಡಕ್ಕೆ ನಿಂದ್ರಿ ಇಲ್ಲಿ. ಈಗ ಈ ಗಿಡಕ್ಕೆ ತೊಗೊಂಡು ಏನು ನೀನು?
ಮತ್ತು ಈ ಮೆಣಸಿನ ಗಿಡಕ್ಕೆ.
ಹೌದನು? ನಿಂದ್ರಿ. ಎದಕ್ಕೆ ಬಂದಿ ಈಗ? ಯಾವ ಊರಿಗೆ ಬಂದಿ ನೀನು?
ಹಾಂ,
ಯಾವ ಊರಿಗೆ ಬಂದಿ? ಯಾ ನೆರಬೆಂಚಿಗೆ ಯಾರ ಮನೆಗೆ ಬಂದಿ?
ನೆರಬ ನೆರಬಂಚಿಗೆ ಮಗಳ ಮನೆಗೆ
ಮಗಳ ಮನೆಗೆ. ಈಗ ಏನು ಮಾಡಕತ್ತಿ ಹೊಲ್ದಾಗ? ಈ ಕಡೆ ಒಳ್ಳು
ಉಳ್ಳಾಗಡ್ಡಿ ಕಿತ್ತಕತ್ತೀನಿ.
ಉಳ್ಳಾಗಡ್ಡಿ ಕಿತ್ತಕತ್ತಿದ್ಯಾ? ಹ್ಞೂ ಹ್ಞೂ ಅಂದ್ರೆ ಮಗಳು ಹೊಲಕ್ಕೆ ಬಂದು ಹೊಲ್ದಾಗ ಉಳ್ಳಾಗಡ್ಡಿ ಕಿತ್ತಕತ್ತೀರಿ ಆ ಮುತ್ತೆ?
ಹ್ಞೂ,
ನಿನ್ನ ಹೆಸ್ರು ಏನು ಮುತ್ತೆ?
ನನ್ನ ಹೆಸರು ಹನುಮಂತ.
ಹ್ಞೂ ನಿನ್ನ ಮಕ್ಳ ಹೆಸ್ರು ಮುತ್ತೆ?
ನಾಲ್ಕು
ಎಲ್ಲಾರ್ದು ಲಗ್ನ ಮುಹೂರ್ತ ಮಾಡಿರಿ?
ಎಲ್ಲ ಆಗ್ಯಾವ.
ನೀ ಎಷ್ಟು ಮಂದಿ ಮಾಡ್ಕೊಂಡಿ ಮುತ್ತೆ?
ನಾನು ನೂರ ಒಂದು ಮಂದಿ.
ನೂರ ಒಂದು ಮಂದಿ ಮಾಡಿ ಎಲ್ಲೆಲ್ಲಿ ಇಟ್ಟಿ ಮುತ್ತೆ?
ಅಲ್ಲೊಂದು ಇಲ್ಲೊಂದು ರಗಡ್ತಾರೆ ಅದ.
ಅಲ್ಲೊಂದು ಇಲ್ಲೊಂದು ಅದಾವ. ಮಕ್ಕಳು ಮೊಮ್ಮಕ್ಕಳು ಮುತ್ತೆ?
ಅವು ಸಾಕಷ್ಟು ಅದಾವ.
ಹ್ಞೂ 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 ಅಂದ್ರೆ ಊರು ತುಂಬ ಜಗತ್ತೆ ತುಂಬ ನಿಂದಾಗೈತಿ ಬಳಗಂದಂಗೆ ಆತ್ ಮುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟು ಎಲ್ಲಿದ್ರು ನಿನ್ನ ಮಕ್ಕಳು ಮೊಮ್ಮಕ್ಕಳು ಅಂತ ತಿಳ್ಕೊಂಬಿಟ್ರಿ ಮುತ್ತೆ.
ಹಾಂ
ದೊಡ್ಡ ಗುಣ ರೀ ನಿಮ್ಮದು. ನಮಸ್ಕಾರ ಮಾಡಿಬಿಡ್ರಿ ಮುತ್ತೆ.
ಹಾಂ, ನಮಸ್ಕಾರ
ಈ ಕಡೆ ಹೊಳ್ರಿ ಮುತ್ತೆ, ಹೊಳ್ಳಿ ನಮಸ್ಕಾರ ಮಾಡ್ರಿ. ಹಿಂಗ್ಯಾಕೆ ಮಾಡ್ತೀರಿ?
ನಮಸ್ಕಾರ.
ಹಾಂ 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 ದೊಡ್ಡದೈತ್ರಿ ನಿಮ್ಮ ನಮಸ್ಕಾರ. ಹಾಂ ಹ್ಞೂ ಹ್ಞೂ ಅಂತ ನೋಡ್ರಿ ನಮ್ಮ ಮುತ್ತೆ. ಹೊತ್ರಿ ಬಡನ ಹೊತ್ರಿ ಹೊತ್ತು. ಏ ನೀವು ಒಳಗೆ ಬರಬೇಡ, ಈಕಿ ಬಾಲಕ್ ಕಾರ್ಬಾರ ಮಾಡಾಕಿ. ನೀ ಸರಿ ಹಿಂದಕ್ಕೆ ಸರಿ ಅಮ್ಮು. ಹ್ಞೂ ಹೊತ್ರಿ, ಹ್ಞೂ ಹೊತ್ತು ಹೊತ್ತು ಹ್ಞೂ ಒತ್ರಿ ಒತ್ರಿ ಗಾಡಿ. ನೋಡಿದ್ರೆ ಶ್ರೀದ ಆಟ. ಹೊತ್ತಪ್ಪಾಜಿ ಹೊತ್ತು. ಈಗ ಈಗ ಹೊತ್ತು ಈಗ ಈಗ ಶ್ರೀ ಒತ್ತು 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 ಒತ್ತು. ತಾನೇ ಒತ್ತಾನ. ಕೈ ಬಿಡು, ನೀ ಕೈ ಬಿಡು.
ಅದೊಂಚೂರು ಮ್ಯಾಕ್ ಎತ್ತಬೇಕು, ಗೊತ್ತಾಗಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಇವ್ರ ಗಾಡಿ ತಾನೇ ಹೊತ್ಕೊಂಬಂದಾನ. ಏನು ಬಂದು ನೋಡ್ರಿ ಚಕ್ಕರು ನೋಡ್ರಿ.
ಅಂಬ ಬಂದ್ ತಡಿಯಪ್ಪ,
ಊರ್ವಾಗ ಕಟ್ಗಿ ಹಳ್ಳಿ ಊರಾಗ ಗಂಡು ಮಕ್ಕಳು ತಮ್ಮದೇವರು ಹಳೇದವರು.
ನಡಿ.
ಏ ಯವ್ವ ಯವ್ವ ತಗೊಂಡು
ಅಂಬ ಬರ್ತ ಬಾರ ಏಪಿಲ್ಲಿ, ಅಂಬ ಬಂತು ನೋಡಲ್ಲ ಅಂಬ.
ಹರಿ ಹರಿ ಹರಿ.
ನಡಿ. ಏ ನೀ ಎಲ್ಲಿ ಬರ್ತೀನಿ ನಡಿ ಆ ಕಡೆ.
ಏಯಪ್ಪ ಎಮ್ಮಿ ಕಾಯ್ತಿ? ಏ ಇಲ್ಲ ಇಲ್ಲ ಇಲ್ಲಿಗ ಎಮ್ಮಿ ಕಾಯ್ತೇನು? ಹ್ಞೂ ಹ್ಞೂ ಮಾತಿನ ಆಟ. ಏ ತಿನ್ಬಾರ್ದು. ಅಯ್ಯಪ್ಪ ಕಾಲಿಗಿಲ್ ಒಟ್ಟಿದ್ದಲ್ಲೇ ಸರಿ ಎಮ್ಮಿ ಮುಡ್ತಾನ ನೋಡು.
ಸರಿ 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 ಸರಿ.
ಇದು ದಾರಿಗೆ ಆಗುತ್ತಾನೆ ಇವ ಕರ.
ಏನು ಇಲ್ಲ, ಅಲ್ಲಿ ಒಳಗೆ ಕಟ್ತೀನಿ ಆ ಕಡೆ.
ಏಯ್ ಹಾ ಏಯ್
ಸರಿಯಪ್ಪ ಸರಿ ಸರಿಯಪ್ಪ. ಈ ಪಂಬ ಬರ್ತ ಸರಿ
ಇವ ಸರ್ಸ್ಬೇ ಅವನ್ನ, ಅವ್ನು ಸರ್ಸು.
ಹರಿ.
ಈ ಕಡೆ ಬಾ.
ಒಟ್ಟ ಎಲ್ಲೂ ಆದ್ರೆ ಇವಂದೊಂದು ಚಿಂತಿಲ್ಲ ಅನ್ನಂಗಿಲ್ಲ ನೋಡ್ರಿ.
ಯಪ್ಪ ಇತ್ತ ಕಟ್ಟಿ ಬಿಡು, ಅವ ಬರೇ ದನ ದನ ಕಾಲ ಬರ್ತಾನ.
ಹ್ಞೂ
ಹ್ಞೂ ಆ ಕಡೆ ಹೋದ್ಬಿಡಪ್ಪ ಯಪ್ಪ. ಹೌದು. ಹ್ಞೂ ಹ್ಞೂ
ಎಲ್ಲಿ ಬಿಟ್ಟಲ್ಲಿ?
ಕರೆ ಅಂದ್ರೆ ನೋಡ್ರಿ ನಮ್ಮ ಸವಿತಾ ಅಂದಂಗೆ ಇದೆಲ್ಲ ಮಿಸ್ ಮಾಡ್ಕೊತಾಳ. ಏನಾರ ಸಣ್ಣ ಪುಟ್ಟ ಐತಿ ಸಣ್ಣ ಪುಟ್ಟ ಐತಿ ಅಂದ್ರೆ ನಾವು ಬರೋರಿ, ನೆರವೆಂಚಿಗೆ ಹೋಗೋರು. ಇದು ಆಕೆ ಅದಕ್ಕೆ ನೆನೆಸ್ಕೊಂತಾಳ್ರಿ, ಹಳ್ಳಿ ಊರು ಹಳ್ಳಿ ಊರು ಅಂತೇಳಿ. ನೋಡ್ರಿ ಇಲ್ಲಿ ಶ್ರೀ ಪುಟ್ಟನ ಆಟ ಏನು ಮಾಡ್ತೀರಿ. ಇಷ್ಟೋ ತನ ಕೆನಲ್ದಾಗ ತೋರಿಸ್ತಾಳ್ರಿ ಅವ್ರು, ವಿಡಿಯೋ ಮಾಡ್ಕೊಂಡಾಳ. ಆ ಕೆನಲ್ದಾಗ ರೀ ಅದು ಸೂಸು ಮಂಡ್ರೆ ಆ ಕಡೆ ಈ ಕಡೆ ಸಿಳು ಬಿರ್ತೈತ್ರಿ. ನೋಡಿದ್ರೆ ಅಂಜಲಿಲ್ಲ ಅಳಕ್ಲಿಲ್ಲ, ಏರುದು ಇಳಿದು ಏರುದು ಇಳಿದು ಏನು ಮಾಡ್ತೀರಿ? ಓ ಏನೈತಪ್ಪಜ್ಜಿ ಜಡಪತ್ತ ಬವ್ವ ಬವ್ವ ಉಪ್ಪು ಬೂ ಬೂ ಎದ್ದೇಳು ಎದ್ದೇಳು ಶ್ರೀ ಎದ್ದೇಳು ಬವ್ವ.
ಹ್ಮ್ ಹೇಳದಲ್ಲ ಹೇಳದಲ್ಲ.
ನೋಡ್ತಾನ ನೋಡ್ ಕಡಿಗೆ ಬರ್ತಾನಂತ. ಎಲ್ಲೈತಪ್ಪ ಬವ್ವ?
ಆ ಬಾಕ್ಸ್ನಾಗ ಕುಂದ್ರದ್ ನೋಡ.
ಹ್ಞೂ ಬವ್ವ ತಮ್ಮ ನಿಂದ ನಿಂದ್ರ ನೀನು ಏಮು ತಮ್ಮ ನಿಂದ ನಿಂದ್ರ ಈ ಮತ್ತೆ ಇಂಥ ದನ ಕರ ಈ ಸುಮ್ಮಿರ್ತಾನ ನಾವು.
ಇಲ್ಲಿ ಆಡಕ್ ಚಿಂತಿಲ್ಲ ಅವಾಗ. ದನಕ್ಕ ಆಯಿ ಆ ಕಡೆ ಅಲ್ಲಿ ಹಾಕಿ ಕಾದ ಹಾಕಿ ಬಿಡ್ತದ.
ಈಚೆ ಕಡೆ ಕುಂದ್ರಮ್ಮ, ಈಚೆ ಕಡೆ ಕುಂದ್ರು, ಆಚೆ ಕಡೆ ಕುಂತು ಜಗ್ಗು. ಹ್ಞೂ ಸರಿನಿ. ಹಾಂ ಹ್ಞೂ ಡ್ರ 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 ಡ್ರ.
ಅಕ್ಕಿ ಕೈಲಿ ಏನಾಗುತ್ತೆ?
ಏನು ಉಗಿಸ್ಬೇಡ ನೀನು ಸರಿ.
ತಂದ್ ಕಾಲ ಕುಂದ್ರದ್ ನೋಡು, ದನ ಕಾಲ ಕುಂದ್ರದ್ ನೋಡು.
ಈ ಕಡೆ ಬಾ. ಆ
ಅವ ಏನು ಮಾಡ್ತಾವ?
ಹ್ಞೂ ಇಲ್ಲ
ತುಳ್ದು ಅಂದ್ರ
ಹ್ಞೂ ಇಲ್ಲ ಏನು ಮಾಡಂಗಿಲ್ಲ ಪಪ್ಪಾಗ ಏನು ಮಾಡಂಗಿಲ್ಲ, ದೇವ್ರ ಮನುಷ್ಯ ಅದ ನಾವು. ನೋಡ್ರಿ ನಮ್ಮ ಮುತ್ಯ ಹಂಗೆ ಹಿಂಗೆ ಹೇಳಿ ನಿನ್ನೆ ಮೊಮ್ಮಗಳು ಎರಡು ಸಾವಿರ ರೂಪಾಯಿ ಬರ್ತಾವೆ ನಡಿ ಅಂತೇಳಿ ಕರ್ಕೊಂಬಂದಾಳ್ರೆ.
ಆ ಕಡೆ ಬರ್ಲಾ?
ಕುಡಿದು ಎಲ್ಲ ಹಾಳಾಗಕತ್ತಿದ್ದನ್ರೆ.
ಬೀಳ್ತಿ ಅಪ್ಪಾಜಿ ಬೀಳ್ತಿ, ಕೈತಾ ಕೈತಾ ಕೈತಾ.
ಎಲ್ಲಿ ಬೇಕಲ್ಲೇ ಕುಂದ್ರಬೇಡಪ್ಪ, ಮನ ಕಾಂಕ್ರೀಟ್ ಹಾಕ್ಯಾರ ಅಲ್ಲಿಂದ ಇಲ್ಲಿ ಮಟ.
ಹಾಂ, ಈ ಕಡೆ ಕುಂದ್ರು, ಸ್ವಚ್ಛ ಜಾಗ ಅದಾವ.
ಅಲ್ಲಿನೂ ಕಾಂಕ್ರೀಟ್ ಐತಿ.
ಹ್ಞೂ ಆಯ್ತಾ, ಅವ ಎಲ್ಲಿ ಕುಂತ್ರು ಏನು ಹೇಳ್ಬೇಡ.
ಆ ಕಲ್ಲು ಅಲ್ಲಿ ಯಾಕೆ ಹೋದ್ರಿ?
ಆ ದಾರಿ ಬಿದ್ದೈತದು.
ಶ್ರೀ ಎತ್ಕೊ ನೋಡಮಂತ ಎದ್ ನಿಂತು.
ಬಾ
ಯವ್ವ ಎತ್ಕೊ, ಹಿಡಿಯೋ ಮಾಡಿಬಿಡ್ತೀನಿ ಸವಿತಕ್ಕಗ.
ಬಾ ಅಲ್ಲಿ ಅಂತ ಬಾ.
ನೋಡಮ್ಮ ಎತ್ಕೋ, ಮುತ್ತೆ ಬಲ ಮೊಮ್ಮಗ ಬಲ ಗೊತ್ತಾಗುತ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಗಾಲ್ಯಾಕ ಕುಂದ್ರುದು, ಗಾಲ್ಯಾಕ ಹೋಗುದು.
ಈ ಕಡೆ ಚೋಟಿ ಕಡೆ ಬೇಡ, ಚೋಟಿ ಕಡೆ ಬಾ, ಚೋಟಿ ಕಡೆ ಬಾ ನೀನು. ಹ್ಞೂ ಹಾಯ್ ಹೇಳ್ಬಿಡಪ್ಪ ಎಲ್ಲರಿಗೆ.
ಅಂಬ ಎಲ್ಲಿ ಅಂಬ?
ಈಗ ಶ್ರೀ ಎಲ್ಲಿ ಅಂಬ ಎಲ್ಲೈತಪ್ಪ? ಏ ಗುಂಡು, ಯಪ್ಪ ಶಿವನೇ. ಇಲ್ಲೇನು ನೋಡ್ರಿ ಅಡ್ಡಾಡಕ್ಕೆ ಅಂಜಿಕಿಲ್ಲ ನನಗೆ.
ಶ್ರೀ ಶ್ರೀ ಪಿ ಪಿ ಪಿ
ನಾಲ್ ತೊಡ್ದಾಗ ರೇಷ್ಮೆ ಹಿಡ್ದು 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 ಇವೆಲ್ಲ ಮೀನು ಗಂಟು ಬ್ಯಾನಾಗ್ಯಾವ್ರಿ. ಮೊದಲೇ ಇದು ಎದೆ ಬ್ಯಾನಿಗೈತಿ ನನಗೆ, ರೋಸ್ ತೆಂಗಾಗೈತ್ರಿ ಶ್ರೀ ಸಲಾಗ. ಇಲ್ಲಿ ಹೊಲ್ದಾಗ ಬಂದಿಂದ ಸುಮ್ಮ ಮಾಡ್ತಾನಂದ್ರೆ ನೋಡಿದ್ರಿಲ್ಲ, ಅಟ್ಟತನ ಮಣ್ಣಾಗಾಡೋದು ಇರ್ಲಿಕ್ಕಂದ್ರೆ ಕೆಂಪು ಮೆಣ್ಸಿಕಾಯಿ ಗಿಡಕ್ಕೆ ಹೋಗಿ ಮೆಣ್ಸಿಕಾಯಿ ಬಾಯಿಗೆ ಹಾಕೋದು, ಮತ್ತೆ ಎಲ್ಲಿ ಬಾಯಿ ಹಾಕ್ತಾನ ನನ್ನ ಮತ್ತೆ ಕೆನಲ್ದಾಗ ಹೋಗಿ. ಈಗ ಹುಡುಗರು ಅಲ್ಲಿ ಆಡ ಆಟ ಆಡಿ ಹಚ್ಚಿ ಬಂದ್ಲು ಸೃಷ್ಟಿ, ಅದನ್ನ ಆಟ ಆಡಿದ. ಏ ಬಿಡೋ ಈ ಕಡೆ ಬಾ, ಇಳಿಸು ಇಳಿಸ್ಬಿಡು, ಅವ್ನು ನಿಂದ್ರಂಗೆ ಇಳಿಸ್ಬಿಡು.
ಹ್ಞೂ
ಹಂಗೆ ಇಳಿಸ್ತಾಳ. ಬಂದ್ ಬಂದ್ ನೋಡಕ್ಕ, ಯಾಕ ಹೋಗ್ಯಾನ ಲೇಟಿಗೆ ಅಲ್ಲ.
ಬಂದಿಂದ ಮಾನ್ ಬೈ ಮಾತಾಡ್ಸ್ಕೊಂಡಿದ್ದೀಯವ.
ಹಾಂ ಹಾಂ
ಹ್ಞೂ ಇವ್ರ ನೋಡಿ ಗಾಡ್ಯಾಗಿದ್ದರು.
ನೀವ ನಮ್ಮವ್ರು ನಿಮ್ಮ ಕಡೆಗ ಬಂದ್ರನು?
ಹ್ಞೂ, ಅಲ್ಲಿ ಅಲ್ಲಿ ಕುಂತಿದ್ರ ಏನ ಮೂರ್ ವರ್ಷ ತಡ ಆಯ್ತಂದ್ರ ಬಾ ಹತ್ತಂದ್ರ ನಮ್ಮ ನಮ್ಮ ಮಾಡ್ಬಾಯ್ರಿ ಏನೋ ಕೊಟ್ಟೈತಿ.
ಮಾನ್ ಬಾಯ್ ಯಾರು? ಹಾಂ ಹಾಂ ಹೌದಾ?
ಅವ್ರ ಮೈಲಿ ತಿರ್ಕೊಂಡಿದ್ ನಿನ್ನೆ.
ಹ್ಞೂ ಹ್ಞೂ.
ಏ ಈಗ
ಏ ಶ್ರೀ
ಬಾಯ್ ಬಾಯ್ ಬಾ.
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ ಅಪ್ಪು.
ಸಿ ಇಸಿ ಆ ತೂ ಇಸಿ ಏಪದು ಇಸಿ ಇಸಿ ಅದು.
ಶ್ಯಾ ಥೂ, ಹೆಂಡಿ ಗುಂಪಿ ನೋಡಕತ್ತ ನೋಡ್ರಿ ಶ್ರೀ.
ಬಾ ಈ ಕಡೆ ಬಾ.
ಹೇಯ್
ನಮ್ಮ ಊರಾಗ ಹಂದಿ ಗುಂಪಿ ನೋಡ್ತಿದ್ದ, ಇಲ್ಲಿ ಹೆಂಡಿ ಗುಂಪಿ ನೋಡಕತ್ತ ನೋಡ್ರಿ.
ಬಾ.
ಇಸಿ ಬಾ ಬಾ.
ಶೀ ಥೂ.
ಹ್ಞೂ ಹ್ಞೂ
ಅವಿ ನೀನು ಮುತ್ತಂತ ಅಲ್ಲಿಂದ್ರ ಹೋಗು, ನಿಂದ್ರಂಗ್ಲ ಅವ್ರು.
ಇಲ್ಲ ಆಗಾರ ತಿರುಗಿ ಹಾಕೊಂಡ್ ನೋಡ. ಬಾ ಕುಂದ್ರಪ್ಪ, ಇದ್ರ ಕುಂದ್ ಕುಂದ್. ಹ್ಞೂ ಹತ್ತು ಬರ್ತಾ ತೆಗಿ ತೆಗಿತೀನಿ ತೆಗಿ. ಹಂಗ ಕುಂದ್ರತೆ ಕುಂದ್ರು ಕುಂದ್ರು
ನನ್ನ ನೋಡ್ರಿ ಹೆಂಗೆ ಕಾಣ್ತೀನಿ, ನೆರವೇರಿಸಿ ಬಂದೀವಿ.
ಹ್ಞೂ
ಕುಂದ್ರ ತಳ ಕುಂದ್ರು ಸರಿ.
ಬಿಡೇ, ಅದು ಬಡಿಬೇಡ, ಹಂಗೆ ಹೋಗೋದು.
ತಳ ತಳ ಕುಂದ್ರ ಜಗ್ತೀನಿ. ಆ ಆ ಓ ಓ ಓ ಓ ಓ.
ಹ್ಞೂ ಹ್ಞೂ ಹ್ಞೂ.
ಎರಡು ದಿನ ಆತ್ರಿ ಒಟ್ಟ ಮುಸುಗಿಟ್ಟಿದ್ದು ಬಿಡಲ್ದು, ಒಂಥರ ಮಂಜು ಮಂಜು ಬಿದ್ದಂಗೆ ಆಗೈತಿ ನೋಡ್ರಿ. ಶ್ರೀ
ಸರಿ ಒಂದ್ ಸ್ವಲ್ಪ ಕೊಳ್ಳ. ಹಾ,
ಏಪು ನಮಸ್ತೆ ಮಾಡಿಬಿಡು ಶ್ರೀ. ಈಗ
ಚೀ ಆ ಥೂ ಚೀ ಒಗಿಯಪ್ಪ ಅಂದ್ರೆ ಹೋಗಿ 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 ಆ ಕಡೆ.
ಕಸ್ ತೆಗೆದು ಹೋಗಮ್ಮ, ಕಸ್ ತೆಗೆದು ಬಾ, ಈ ಕಡೆ ದೂರ ತೆಗೆದು ಬಿಡು.
ಜ್ಯೂಸ್ ಕುಡಿತಾನಣ್ಣ.
ಏ ಬ್ಯಾಡವ, ಈಗ ತಂಪೈತಿದು, ತಂಪಿನ ಒಗದ್ ಬಿಡಮ್ಮ. ಆ ಕಡೆ ನೀ ಕಸ್ತಕ್ಕೆ ಒಗದ್ ಬಿಡಮ್ಮ.
ಆ ದಂಟೋಗಿ ಮತ್ತೆ ಕಣ್ಣಿ ಗಿಣಿ ಬಡಿಸಿ ಅವಾಗ ಅಲ್ಲಿ ಆಕೆ ಕಸ್ಕೊಂತಾಳ ತಲೆ ಬಿಡಕ್.
ಹ್ಞೂ
ರೋಟಿ ಬೂತಿ ಆಯ್ತು ಆಯ್ತು. ಕಾರ್ಬಾರ ನೋಡಿ.
ಕಾಬ್ಸ್ ಬಕಾಬ್ಸ್ ಬಕಾಬ್ಸ್ ಬಾ ಬಾ ಬಕಾಬ್ಸ್ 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 ಬಾ ಕಾಬ್ಸ್ ಬಕಾಬ್ಸ್. ಕರಿ ನೀ ಕರಿಯಮ್ಮ. ಬಕಾಬಿಸ್ ಏನ್ ಬರ್ತೈತಿ? ಕಾಬಿಸ್ ಏನ್ ಅದು ಹೆಂಗೆ ಒದರತ್ತೆ? ಕಾಬಿಸ್ ಹೆಂಗೆ ಒದರತ್ತೆ ಹೇಳು.
ಅಲ್ಲಿ.
ಇಳಿಸಮ್ಮಿ, ಅಲ್ಲೆಲ್ಲಾರು ಇಳಿಸ ಬಾಗು. ಇದು ನೋಡ್ರಿ ಯಾವ ಥರ ಇವಕ್ಕೆ ಏನಂತಾರಂತ ಗೊತ್ತಿಲ್ಲ. ಒಟ್ಟು ನಮ್ಮ ಮಗಳು ಹೂವು ಹಚ್ಚಾಳ.
ಏ ಇಲ್ಲ ಇಲ್ಲ
ಹಿಂದ ಒಮ್ಮೆ ತೋರಿಸಿದ್ದೆ ನಾನು, ಅವಾಗೆಲ್ಲ ಮುರಿದು ಹೋಗಿದ್ದೆ, ಬ್ಯಾಸರ ಆಗೈತಿ ಬಿಡು ಅಂತೇಳಿ.
ಈ ರಾಜ್ಯ ಅದಲ್ಲೋ ಅಲ್ಲಿ.
ಮತ್ತೆ ಈಗ ಇಷ್ಟೆಲ್ಲ ಸಿಗುತ್ತೆ ನೋಡ್ರಿ ಹೂವು, ಹಿಂಗೆ ಆಕತೈತಿ.
ಇಷ್ಟು ನೋಡಿ ಮೇ.
ಭಾರಿ ಹೂವು, ಬುಡಕ್ಕೆ ದಾಸ್ಯಾಳ ಹೂವು ಮ್ಯಾಗ ಇದು.
ಏಯ್.
ನೀವ ನೀ ಈ ಕಡೆ ಬಾ ಬಗ್ಗು, ನೀ ಕೈ ಬಿಡು, ನೀ ಕಡೆ ಬಾ ನೀನು, ನೀ ಫುಲ್ ಬಾಯಿ ಕಡೆ ಬೆಕ್ಕೆಲ್ಲೋತು.
ಅಲ್ಲಿ ಹೋತಲ್ಲ.
ಏ ಅಪ್ಪೋ ಅಂಗಿ ತೋರ್ಸ್ಕಂತ, ಏ ಚೋಟಿ ಇವ ನೀರು ಅಂಗಿ ತೋರ್ಸ್ಕಂತ ತಗೊಬರ್ಲಿ ಇಲ್ಲಿ, ತಗೋಬಾ ಇಲ್ಲಿ. ಏ ಬ್ಯಾ ಬೆಕ್ಕೆಲ್ಲೈತಿ ನೋಡಪ್ಪ ಬೆಕ್ಕು. ನೀ ಅಲ್ಲಿ ಹೋಗಿ ಏನು ಒಬ್ಬಾಕಿ?
ಏ ಗಾಡಿ ಬೀಳ್ತಾ ತಂಗಿ ಇಳಿ.
ಎದ್ದು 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 ಈ ಕಡೆ ಬಾ, ಈ ಕಡೆ ಬಾ. ಅಕ್ಕ ಅಕ್ಕ ನಡಿ ನಡಿ ಅಕ್ಕಂತಲ್ಲಿ. ಏ ನೀನು ಅಮ್ಮ ಅಮ್ಮ.
ಇಬ್ರು ನೋಡ್ರಿ ಈಗ. ಶ್ರೀ ಶ್ರೀ ಟೂ ಬಿಟ್ಬಿಡವಿ, ಅಲ್ಲೇ ನಿಂದ್ರು. ಶ್ರೀ ನೀ ಬಿಡಪ್ಪಿ. ಏ ಹಿಂಗೆ ಕೈ ಮಾಡು, ಕೈ ಮಾಡು. Two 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 two. ಅಯ್ಯೋ ಏಯ್, ಇದು ಕ್ಯಾಟ್ ಹೆಂಗೆ ಹೋದ್ರತ್ತ? ಕ್ಯಾಟ್ ಹೆಂಗೆ ಹೋದ್ರತ್ತ? ಹೆಂಗ ನಾಯಿ ಹೆಂಗೆ ಹೋದ್ರತ್ತ? ನಾಯಿ ಹಂಗೆ ಹೋದ್ರತ್ತ? ನೀ ಹೇಳಪ್ಪಾಜಿ, ಹೆಂಗೆ ಹೋದ್ರತ್ತ? ಮಾಡವಿ, ನೀ ಮಾಡಲಿ. ಏ ಬಿಡು, ಹೆಂಗೆ ಹೋದ್ರ? ಈ ಇಲ್ಲ, ಹೆಂಗೆ ಹೋದ್ರತ್? ನೀ ಮಾಡು, ಅವನು ಮಾಡ್ತಾನ. ಓ ಆ ಕಡೆ ಬಾವಿ, ಆ ಕಡೆ ಬಾವಿ, ಬಿದ್ದಿದ್ದಾನ ಬಾ ಸುಚ್ಚಕ್ಕ. ಬಂತು ಬಂತು ತಗ, ಹ್ಞೂ ಬಂತು.
ಕೇಳ್ಬಿಡು.
ಎಲ್ಲೈತವ ನಿನ್ನ ಹುಳಿ? ಹುಳಿ ಬಂತು. ಏಯ್ ಸರಿ ಅಲ್ಲೇ ಮತ್ತೇನ್ರ ಮಾಡಿತ್ತು. ಏಯ್ ಶ್ರೀ ಕಡ್ತಿತ್ತು ಕಡ್ಬಾ ಬೋರ ನೀನ. ಅಯ್ಯಯ್ಯ ತುಲಿ. ಏಯ್ ಜಬರ್ಸ ತಂಗಿ ಹೋಗ.
ಶ್ರೀ ಯಾಕ
ಇವ್ರೇ.
ನಡಿ ನಡಿ
ಏಯ್ ಟಾಟಾ. ಏ ನೀ ಅಲ್ಲೇ ನಿಂದ್ರವಿ. ಏ ನೀನು ಟಾಟಾ ಮಾಡಮ್ಮಿ, ಟಾಟಾ ಮಾಡು. ಹೌದು ಬಿಡು, ಟಾಟಾ ಮಾಡು ಅಂದೆ. ಶ್ರೀ ನೀನು ಟಾಟಾ ಮಾಡಪ್ಪ. ಇಲ್ಲಿ ನೋಡಿಲ್ಲಿ, ಈ ಕಡೆ ನೀನ, ಈ ಕಡೆ ನೋಡು.
ಶ್ರೀ
ಈಗ ಟೂ ಟೂ ಟೂ
ಎಲ್ಲಿ ಹೊಕ್ಕಿದ್ದಾನ?
ಎಳ್ಕೊಂಬ ಎಳ್ಕೊಂಬ, ಎಲ್ಲಿಗಾರ ಹೊಕ್ಕನ.
ನಡಿ ನಡಿ.
ಛೀ ಅಗರ ಅಗರ.
ನೋಡ್ರಿ, ಕೋಳಿ ಮೇಯಕತ್ತಾವು, ನೆರವೆಂಚನ ಕೋಳಿ. ನಾವೊಂದು ಈಟ ಮೆಕ್ಕಿ ಬೀಜ ಊರ್ದಿತ್ತು ನೋಡ್ರಿ, ಮೆಕ್ಕಿ ಬೀಜ ಊರಿದೆ. ಇದು ಮೊದ್ಲ ಊರಾಡ್ರಿ ಸುಜಾತ, ಎತ್ತರ ಆಗೈತೆ. ಇನ್ನೊಂದು ತಟ್ಟಗಿತ್ತ ಅದಿಟ್ಟು ಊರ್ಬೇಕು ಊರ್ಬೇಕು ಅನ್ಸಕತ್ತಿತ್ತು, ಊರಿದ್ವಿ. ಏ ಅಮ್ಮು, ಇವತ್ತು ಊರಿಗೆ ಹೋಗೋಣ ನಾಲ್ ತಡಕ್ನು?
ಏ ಬಾ.
ಆ ಇಲ್ಲೋಡಿಲ್ಲಿ ಮೂರರ ಬಸ್ಸಿಗೆ ಹೋಗಮ್ಮ ಏನು ಮುಂಜಾನೆ ಹೋಗಮ್ಮ?
ಕಡ್ತೈತೆ ಪಕ್ಕ.
ಸಿರಿ ಬಿಟ್ಟು ಮೂರರ ಬಸ್ಸಿಗೆ ಹೋಗಮ್ಮ. ಸಿರಿ ಇಲ್ಲೇ ಇರ್ಲಿ ಹೌದಿಲ್ಲ? ಸಿರಿ ಬ್ಯಾಡ ಹೌದಿಲ್ಲ? ಏ ಏ ಏ ಏ ನೋಡವ ದನ.
ಛೀ.
ಯಾಕ ಯಾಕ ನಿನ್ನ ಎಮ್ಮೆ ನನ್ನ ಕಡೆ ಬರಕತ್ತೈತಲ್ಲ? ಆ ಅಲ್ಲ
ಮಮ್ಮಿ ಅಮ್ಮನ ಹಿಡ್ಕೊಳಕತ್ತ.
ಯಾಕೆ ನಿಂದು ಇದು ಅಡ್ಡಾಗತ್ತಿಲ್ಲಲ್ಲ ವಿಡಿಯೋ?
ಆಗುತ್ತಲ್ಲ
ಇಲ್ಲ, ಈಗ ಹಿಂಗ ಆಗತ್ತೆ, ಸೀದಾ ಆಗತ್ತೈತಿ ವಿಡಿಯೋ ನಿಂದು. ಹಂಗ ಬರ್ತಾನೆ ಇಲ್ಲಿ.
ಮಗ, ನಾನು ಆ ಚಾನಲ್ ಮಾಡಿದ್ನಿ ಅಂದ್ರ ಹ್ಞೂ ಯಾರಿಗೆ ನಾ ಪೋ ಇದನ್ನ ಹಿಡಿಯಕ ತೆಗಿಯಕನ ಕೊಡ್ತಿದ್ದಿಲ್ಲ ನೋಡು
ಇದ್ದಕ್ಕಿದ್ದ ಹಾಗೆ ಹಾಸ್ಪಿಟಲ್ ಯಾಕೆ ಹೋದದ್ದು? ದಾರಿ ಒಂದು ಏನು?
ಯಾರಿಗೆ.
ಸೈತಾ ಇಟ್ಟ.
ಈಗೂ ಉಂಟೆ, ಇಂದು ರಾತ್ರಿ.
ಯಾರೆಲ್ಲ ಎಷ್ಟೊತ್ತನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ನಿಮ್ಮೆಲ್ಲರಿಗೂ ಕೂಡ thank you so much ಅಂತ ಹೇಳ್ತೀನಿ. ಅವರು ಮೊನ್ನೆ ಅಕ್ಕರೂರಿಗೆ ಹೋಗಿದ್ರಿ. ಸೊ ಸರುಣ ಚಾನಲ್ದಾಗೂ ಕೂಡ ವೀಡಿಯೋಸು ಬರ್ತಾವ. ಇದಿಷ್ಟೇ ನೀವು ನೋಡಿರಿ, ಬಟ್ ಇನ್ನಷ್ಟು ವಿಡಿಯೋಗಳು ನಿಮ್ಗೆ ನೋಡ್ಬೇಕಂತ ಅನ್ಸಿದ್ರೆ ತಂಗಿ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಸಿದ್ಧಾರ್ಥ ಫ್ಯಾಮಿಲಿ ಅವ್ರ ಚಾನಲ್ದೊಳಗೆ ಹಳ್ಳಿ ವಿಡಿಯೋಗಳು ಮಸ್ತಾಗಿ ಬರ್ತಾವ. ಅಕ್ಕರೂರನ ವಿಡಿಯೋಗಳು ಎಲ್ಲರಿಗೂ ಭಾಳ ಇಷ್ಟನೂ ಆಗ್ತಾವ, ನೋಡಿರಿ, ಸಪೋರ್ಟ್ ಮಾಡಿರಿ. ತಂಗಿನೂ ಕೂಡ ವೀಡಿಯೋಸನ್ನು ಮಾಡಿದಾಳ, ಒಂಚೂರು ಲೇಟಾಗಿ ಬರಕತ್ತಿದ್ದಾವ. ಸೊ ಯಾಕಂದ್ರೆ ತಂಗಿಗೂ ಕೂಡ ಎರಡೆರಡು ವೀಡಿಯೋ ಮಾಡೋಕೆ ಆಗವಲ್ತು, ಡೈಲಿ ಒಂದು ವೀಡಿಯೋ ಹಾಕಕತ್ತಾಳ. ಊರ ಕಡೆ ಜಾಸ್ತಿ ವೀಡಿಯೋಸ್ ಆಗ್ತಾವ. ಸೊ ಹಾಗಾಗಿ ತಂಗಿ ಚಾನಲ್ದಾಗೂ ವೀಡಿಯೋಸ್ ಬರ್ತಾವೆ, ನೋಡಿ ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಕೂಡ ಬಾಯ್.